ಅಮ್ಮ, ಕಾರ್ಗೆ ಆಕ್ಸಿಡೆಂಟ್ ಆಗೋಯ್ತು. ಅಪ್ಪ ಜನಂದು ಎರಡ್ ಚಪ್ಲಿನೂ ಇಲ್ಲೇ ಗೈಸ್. ಎರಡ್ ಮೂರ್ ದಿವಸದಿಂದ ಅಪ್ಪ ಜನ ಸಿಕ್ಕೇ ಇಲ್ಲ ಅನ್ಕೊಳ್ಳಿ. ಅಪಾಯ ಅಪ್ಪ, ಇದ್ಯಾಕಪ್ಪ ಇಷ್ಟೊಂದು ಗರಂ ಮಾಡ್ಬಿಟ್ಟಿದ್ಯಾ?
ಎಲ್ಲ ರೆಡಿ ಸುಮ್ಗ.
ನಿಂಗೂ ನಗ ತಡಿಯಕ್ಕಾಯ್ತಲ್ವ ಹೆಂಗೆ? ಏನೋ ಕೆಲ್ಸ ಕೆಲ್ಸ ಮಾಡ್ಬಿಟ್ಟಿಯಾ, ಇಷ್ಟೇ ಜೀವನ ಕಳ್ಕೊಂಡು.
ಅಷ್ಟೇ ಜೀವನ.
ಥೂ,
ಕೆಲಸ ಮಾಡಬಾರ್ದು ಕಣ, ಮೈಯೆಲ್ಲ ಒಂಥರ ಇದಾಯ್ತಾ ಕೆಲಸ ಮಾಡಿದ್ರೆ.
ಏನಂತ ಅಷ್ಟ್ರಲ್ಲಿ ಈ ವಿಡಿಯೋ ಇದು ಜೊತೆಗೆ ಡಿಲೇಟ್ ಆಗ್ಬಿಟ್ಟದೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಅನ್ಕೊಳ್ರಿ. ಇದ್ಯಾಕಮ್ಮ ಬೆಳ್ ಬೆಳಗ್ಗೆ ನಂಗೆ ಬೈತಿದ್ಯಾ?
ಹೋಗ್ಮುದವಿ ನಾಚಿಕೆ ಬೆಳ್ ಬೆಳಗ್ಗೆ
ಏ ಏನ ಮುದುಕಿ ನಿಂದು ಕ್ವಾಟ್ಲೆ? ಹಾ, ನಾನು ಇನ್ನೂ ಊಟನೇ ಮಾಡಿಲ್ಲ, ತಣ್ಗ ಇಲ್ಲೇ ಒಳಗಿದೆಯಲ್ಲ ಅಂತಿದ್ಯಲ್ಲ.
ಯಾಕೊಡವ್ರಿ ಇಡ್ಲಿ ಸಿಗಪ್ಪ.
ಅಮ್ಮ ಇಡ್ಲಿ ತಿನ್ನಿ ಅಮ್ಮ, ಬಿಡಮ್ಮ ನಾನು ಇರ್ತೀನಿ ಪರವಾಗಿಲ್ಲ, ಬಿಡಮ್ಮ ಇರ್ತೀನಿ.
ಏ
ಅಯ್ಯೋ ಬಿಡು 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 ಬಿಡು,
ಬಿಡು ಕಣ.
ಎರ್ಸ್ತೀಯ ನೀನೆ ಮುದ್ಕಮ್ಮ?
ಹಾ ಇಲ್ಲ.
ಬಡ್ಗ ಮನೆ ಎನ್ಸ್ಕತಿ ನೀರಿಕಂದು ಏ ಹೋಗು.
ಏ ಅಲ್ಲಿ ಮಡಗ್ತೀನಿ ಅಲ್ಲಿಯ ಹೋಗಿ ತಡ್ಕನೆ ಮಡಗವ.
ಮಡ್ಗೋಗಕ್ಕ ನಾನು ಎಸ್ಕತ್ನಿ. ಮುದ್ಕಿ ನಿಂಗೆ ಇಡ್ಲಿ ಹಾಕೊಳಕ್ ಬರಲ್ವಾ? ಹಾ ಅಯ್ಯೋ ಚೆನ್ನಾಗಿ ಹಾಕತಿದ್ಯಲ್ಲ, ಹಾಕ ಚಿನ್ನು.
ಆ ಕಣ ಬರಲ್ಲ
ಇಲ್ಲಿ ನಂಗೋ ನನ್ಗೊಂದ್ ಪ್ಲೇಟ್ ಹಾಕೊಡು, ನಾನು ತಿಂತೀನಿ.
ನಾನು.
ಏನಂದೆ ಶಶಿಕಲಾ ಇನ್ನೊಂದ್ಸತಿ ಹೇಳ.
ನಾನು ಇಲ್ದೋದ್ರ ಹೋಗು ಸುಮ್ನೆ.
ಹ್ಮ್ ಹಾಕೊಡು ಬೇಡ, ಅವನೇ ಯಾಕ ತಿನ್ನು ಅಂದಿದ್ಯಲ್ವಾ? ನಂಗೂ ದೇವ್ರು ಕೈ ಕೊಟ್ಟವನೆ, ನಾನೇ ಯಾಕ ತಿಂತೀನಿ.
ಯಾಕತ್ತೀನಲ್ಲೇ
ಏ ತಿಂತೀನಿ ಕಣಲ್ಲೇ ಮುದ್ಕೆ, ಮುದ್ಕಿ ತಿನ್ನಲ್ಲೇ ಅಂತ ತಿನ್ನಲ್ಲೇ. ಚಿಕ್ಕಂಡು ಅಂತ ಒಂದ್ ಮರ್ಯಾದೆ ಇಲ್ಲ ನೋಡು ದೊಡ್ಡೊಳಗೆ.
ಹೋಗು ಬಂದ್ಬೇಡ ಕಣ.
ಮುದ್ಕಮ್ಮ ಏ ಮುದ್ಕೆ ಸುಮ್ನೆ ಇದ್ಬಿಟ್ರೆ ಗೆದ್ದ ಇದೆಯಾ ನೀನು?
ನೋಡಿಲ್ಲಿ ಮರ ಪರ ಎಲ್ಲ ಎಂದಿರ್ತಂಡ ಅಲ್ಲೇ ಹೆಂಗ್ ಬಿದ್ದಿದವು.
ಎತ್ತು ಮುದ್ಕೆ ಇದ್ರ ಮೇಲೆ ಕುತ್ಕೊಬ, ಸೋಫಾ ಮೇಲೆ.
ಏ ಎತ್ತರ. ನಾನು ಇಲ್ಲೇ ಕೂತ್ಕತ್ ನೆನಪು.
ಏ ಅಲ್ಲಿ ಕುತ್ಕೊಬಮ್ಮ. ದಿನಕ್ಕಿನ ದೂ ದಿಕ್ಕ, ದಿನಕ್ಕಿನ ದೂ ದಿಕ್ಕ,
ಕೊಡಕ ಬಂದು ಸರಿಯಾಗಿ
ನನ್ ಮಗನಟ್ಟಿ ಎಣ್ಣೆ.
ನೆನ ದಿನ ಒಯ್ಯಾರು ನಾನು ಕರ್ಬಿಟ್ಟು ಒತ್ತಿಲ್ಲ.
ದಿನಕ್ಕಿನ ದೂ ದಿಕ್ಕ, ದಿನಕ್ಕಿನ ದೂ ದಿಕ್ಕ, ದಿನಕ್ಕಿನ ದೂ
ಹಂಗ ಫೋನ್ ಮಾಡ್ತಿದ್ರೆ ಎತ್ತಿಲ್ಲ ಕೊಬ್ಬು ಅಂತ ಕೊಬ್ಬು.
ಆ ಒಯ್ಯಾರು ಇದ್ರಿಂದ ಬಂದ್ರಂತ ಬೆಂಗಳೂರಿಂದ ಇಬ್ರು ಹೆಂಗ್ಸ್ಗಳು.
ದಿಕ್ಕ, ದಿನಕ್ಕಿನ ದೂ ದಿಕ್ಕ, ದಿನಕ್ಕಿನ ದೂ ದಿಕ್ಕ, ದಿನಕ್ಕಿನ ದಿನ.
ಏನ ಮಾತಾಡ್ತಾಳೆ ಕೇಳ್ತಾ.
ನನ್ನನ್ನೇ ಕರೆದ್ರು.
ನನ್ನ ಕೂಲಿ ಫಿಲಂ ನೋಡ್ಕೊಂಡ್ ಬಂದವನೇ, ಅದ್ರಲ್ಲಿ ಇಷ್ಟ ಬೀಜ ಬಂದಿದೆ. ದಿನಕ್ಕಿನ ದೂ ದಿಕ್ಕ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ನಾಳೆ ನಾನು ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕು, ಅದಕ್ಕೆ ಇವತ್ತು ನಮ್ಮ ಅಮ್ಮಂಗೆ ಒಪ್ಪಿಸ್ಬೇಕು. ಒಪ್ಸೋದು ಇವಾಗ ದೊಡ್ಡ ಟಾಸ್ಕು. ನಾಳೆ ಹೋಯ್ತಾ ಇರೋದು ಇವತ್ತೇ ಹೋಗಿ ಹೇಳಿದ್ರೆ ಯಾರು ಒಪ್ಕೋತಾರೆ? ಬಟ್ ಒಪ್ಸೋದು ನಮ್ಮ ಅಪ್ಪ ಬೇರೆ ಇಲ್ಲ, ನಮ್ಮ ಅಪ್ಪ ಕೆಲ್ಸಕ್ಕೆ ಹೊಂಟೋಗದೆ. ಹೆಂಗ್ ಒಪ್ಸ್ತೀನಿ ಅಂತ ನೋಡಿ ಕ್ಯೂರಿಯಾಸಿಟಿಯಿಂದ. ಶಶಿಕಲಾ ಚಿಕ್ಕದು ಇದು ಸಕಲೇಶ್ಪುರಕ್ಕೆ ಹೋಯ್ತವನೆ ನಾಳೆ ರೆಸಾರ್ಟ್ಗೆ ಮಿನಿಸ್ಟರ್ಸ್ ವಿಡಿಯೋ ಮಾಡೋಕ್ಕೆ.
ಯಾಕ? ಹ್ಮ್
ಹ್ಮ್ ನಮ್ಮಮ್ಮನ ಎಕ್ಸ್ಪ್ರೆಸ್ ನೋಡೇ ತಿಳ್ಕೊಬೇಡಿ ಗೈಸ್, ನಮ್ಮಮ್ಮ ಕಳ್ಸಕ್ ಇಷ್ಟ ಇಲ್ಲ ಅಂತ. ಬಟ್ ಆದ್ರೂ ನಮ್ಮಮ್ಮ ಕಳ್ಸ್ಕೊಡುತ್ತೆ ಅಂತ ಚಿಂದಂತ ಅಮ್ಮ ನಂಗೆ ಸಿಕ್ಕಿರೋ ಅಮ್ಮ. ನನಗ್ ಸಿಕ್ಕಿರೋ ಅಮ್ಮ ಈ ಜಗತ್ತಲ್ಲೇ ಯಾರಿಗೂ ಸಿಗಲ್ಲ.
ಮುಚ್ಕೊ ಹೋಗುವಂತ ನಿನ್ ಡೈಲಾಗ್ ಎಲ್ಲ ಹೊಡಿಬೇಡ ಇಲ್ಲಿ ಸುಮ್ಮನೆ.
ಶಶಿಕಲಾ, ಏನ್ ಶಶಿಕಲಾ ಹಿಂಗಂತ್ಯ? ಪ್ಲೀಸ್ ಶಶಿಕಲಾ. ಏನು
ಹ್ಮ್ ಏನು ಏನು ಬದ್ನಕಾಯಿ.
ಏನ್ ಬದ್ನೆಕಾಯಿ ಹೋಯ್ತಿದ್ದೀನಮ್ಮ, ನಾನು ಹೋಗಿದ್ ಬರ್ತೀನಿ.
ಹ್ಮ್ ಹೋಗು, ಯಾರು ಬೇಡ ಅಂದ್ರು ನೀನ್ ಹೋಗು ಅಂದು ಇಟ್ಕೊಂಡಿದಾರೆ.
ಯಾಕೆ ನಿನ್ ಕರ್ಕೊ ಹೋಗಿಲ್ಲ ಅಂತ ಮುನ್ಸ್ಕೊತಿರೋದಾ?
ನೀ ಕರ್ಕೊಯ್ತೆ ಅಂತ ಕಾಯ್ಕೊತೀನಿ ನಾನು.
ನೀನು ನಿನ್ ಗಂಡನ ಒಂದ್ಸತಿ ಕರ್ಕೊಯ್ತೀನಿ ನೋಡು, ತಲೆ ಕೆಡ್ಸ್ಕೊಬೇಡ.
ಹೋಗು ಮುದೇವಿ, ಹೋಗು ಮುದೇವಿ.
ಎಲ್ಲಿಗೆ ಹೋಗ್ನಿ? ಕಾರ್ ಎತ್ಕೊಂಡೋಗ್ನಾ? ಕಾಲ್ ಕತ್ರಿಸಿ ಹಾಕ್ಬಿಡ್ತೀಯಲ್ವಾ ಕಾರ್ಗಿನ ಬಿಟ್ಟಿದ್ರೆ? ಪ್ಲೀಸ್ ಕಾರ್ ಎತ್ಕೊ ಹೋಗಿ ಬಂದ್ಬಿಡ್ತೀನಿ.
ಅದಕ್ಕೆ ಕಿತ್ತೋದವರಲ್ಲಿ ಹೊಡೆಯೋದು ನಾನು.
ಗೈಸ್, ಕಾರಲ್ಲಿ ಹೋಯ್ತಾರ, ನಾನು ಸಕಲೇಶ್ಪುರಕ್ಕೆ ಬಸ್ಸಲ್ಲಿ ಇದ್ದವನಿ. ಮತ್ತೆ ಸಕಲೇಶ್ಪುರಕ್ಕೆ ಯಾರ ಜೊತೆ ಹೋಯ್ತವನಿ ಅನ್ನೋದನ್ನ ಅಲ್ಲಿ ಹೋದ್ಮೇಲೆನೆ ಹೇಳೋದು ಗೈಸ್. ಅಲ್ಲಿ ಹೋದ್ಮೇಲೆನೆ ತೋರ್ಸ್ಕಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಯಾರ್ಯಾರು ಅಂತ. ಸರ್ಪ್ರೈಸ್ ಆಗಿರುತ್ತೆ ಇದು. ಯಾವ ಕಾರ್ ಬೇಕಮ್ಮ? ಹಾ,
ತಾರು ರೋಡ್ಗೆ ಹಾಕ್ತಾರಲ್ಲ ತಾರು.
ತಾರು. ಗೈಸ್, ನಮ್ಮ ಅಮ್ಮಂಗೆ ತಾರ್ ಬೇಕಂತೆ, ತಾರು. ಅದನ್ನು ಒಂದಿನ ತಗದ್ನಿ.
A few moments later.
ಲಾ ಥೂ ಮೂದಾವೆ ಇರೋದಕ್ಕೆ ಸತಾಲ ಎಲ್ಲಾರ. ಅಲ್ಲ ಅಲ್ಲ, ಇಲ್ಲಿ ಇದ್ರ ಮೇಲೆ ಬಿದ್ಕ ಒದ್ದಾಳ ಮುದವೆ.
ಈ ಗುಂಡಿ ಒಳಗೆ ಬಿಸ ಇಲ್ಲ.
ಅಲ್ಲ, ಇಲ್ಲಿ ಇದ್ರಲ್ಲ ಮುಳಿಕ ಸುತ್ತಾಲ ಹೆಂಗೆ ನೀ ಜೋಡಿಗೆ ಬರ್ಲವಲ್ಲ ಅಂತ.
ಖಾಲಿ ಬರಿಲ್ಲ ಇಲ್ಲ, ಹಿಂಗ್ ಖಾಲಿ ಮಾತ್ಕೊಳ ಅನ್ಕೊಂಡೆ ಜೀವನ ಸಾಕ್ಬಿಡೋದು.
ಲೇ ಲೇ ವಿಜಯ್, ಅಲ್ಲ ಅದಕ್ಕೆ ನೀನು ಏನೋ ಹೆಂಗ್ಸ ಹೆಂಗ್ಸ ಅಂದ್ರಲ್ಲ ಯಾಕೆ?
ಈ ಡೈಲಾಗ್ ತುಂಬಾ ಕೇಳಿ ಒಂಥರ ಹಳೇದಾಗ್ಬಿಡ್ತಿ ಡೈಲಾಗ್. ಕೇಳಿ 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 ಹಳೆ ಡೈಲಾಗ್ ಆಗ್ಬಿಡ್ತಿ.
ಸರಿ, ಎಲ್ಲ ಏನಕ್ಕೆ ನಿನ್ನ
ಆಯ್ ಅಣ್ಣ ಮರ ಬೇಕಲ್ಲ,
ಲೇಡಿ ಲೇಡಿ ಅಂತಾರಲ್ಲ ಯಾಕೆ? ನೀನ್ ಲೇಡಿನಾ? ಲೇಡಿ ಗ್ಯಾಂಗ್ ಲೀಡರ್ ನೀನು?
ಹ್ಮ್
ಆ ಎಲ್ಲದಕ್ಕೆ ನೀನು ಹಿಂಗ್ಸ ಹಿಂಗ್ಸ ಅಂತಾರಲ್ಲ?
ಅಣ್ಣ ಮರ ಬೇಕಲ್ಲ.
ಹಾ, ಇಲ್ಲ ಅದಕ್ಕೆ ಒಳ್ಳೆ ಚೈಲ್ಡ್ ಚೈಲ್ಡ್ ತರ ಮಾತಾಡ್ತಿಲ್ಲ ನೀನ್ ಯಾವಾಗ್ಲೂ.
ಏರ್ ಸ್ಟೈಲೆಲ್ಲ ಹಳೈತಿರ್ಲ.
ಇಂಥ ಈ ತರ ಆಡಿದ್ರೆ ಕಳ ನಾನು ಯಾರು ಮುಟ್ಬೇಕಣ್ಣ ನೋಡ್ಬೇಕಣಂತೆ. ಖಾಲಿ ಪೊಲಿ ಮದ ಖಾಲಿ ಪೊಲಿಯಾಗಿ ಬರೀ ಗುಸ್ಗಣ್ಪುರದೊಳಗೆ ತಿರುಗ ತಿರುಗ ನಿಂತ್ಗಳ ಏನೋ ಕೆಲ್ಸ ಕೆಲ್ಸ ಮಾಡ್ಬಿಟ್ಟಿಯ, ಇಷ್ಟೇ ಜೀವನ ಕಳ್ಕೊಂಡು.
ಅಷ್ಟೇ ಜೀವನ. ಕೆಲಸ ಮಾಡಬಾರ್ದು ಕಳ, ಮೈಯೆಲ್ಲ ಒಂಥರ ಇದಾಯ್ತಾ ಕೆಲಸ ಮಾಡಿದ್ರ ಒಂಥರ ಫ್ರೀಡಮ್ ಇರಲ್ಲ, ಹಿಂಸೆ ಅನ್ಸುತ್ತೆ ಕೆಲಸ ಮಾಡಿದ್ರ.
ಥೂ, ಏನಂತ ಅಯ್ಯೋ ಬಟ್ಟಿದೆ ಮದುವೆನ ಆಗ್ಬೇಡ ಬಿಡು.
ಏಯ್ ಮದುವೆ ಆಗ್ಬೇಕಿರಪ್ಪ, ಏನ್ ಮಾಡ್ತಾರೆ ಮದುವೆ ಮರಿಬಾರ್ದು.
ಅಯ್ಯೋ ಬಟ್ಟಿದೆ.
ಜೀವನಕ್ಕೆ ಅದೇ ಮೇನ್ ಇಂಪಾರ್ಟೆಂಟ್ ಮದುವೆ.
ಗೈಸ್ ಇವಾಗ ಅಪ್ಪ ಗೈಸ್ ಇವಾಗ ಅಪ್ಪ ಜನ ರೊಟ್ಟಿಗೆ ಹೋಯ್ತಾವೆ. ಅಪ್ಪ ಜನ ರೊಟ್ಲಿ ಮೋಸ್ಟ್ಲಿ ಯಾರು ಇರಲ್ಲ ಅನ್ಸುತ್ತೆ. ಬನ್ನಿ, ಅಪ್ಪ ಜನವ್ರು ಅಲ್ಲಿ ಕಾಣಿಸ್ತಾ ಇದಲ್ಲ ದೂರದಲ್ಲಿ, ಅದೇ ಅಪ್ಪ ಜನ ರೊಟ್ಟಿ.
ಬೀಗ ಬೀಗ ಹಾಕಿಲ್ಲ ಕಳ,
ಆ ಯಾರು ಇಲ್ಲ ಅಂದ್ರೆ ಅಪ್ಪ ಜನ ರೊಟ್ಟಿ ಟೂರ್ ಮಾಡ್ಬಿಡೋ ಬನ್ನಿ. ಹ್ಞೂ ಕಳ, ಇವತ್ತು ಅಪ್ಪ ಜನ ರೊಟ್ಟಿ ಟೂರ್ ಮಾಡ್ಬಿಡೋಬಲ್ಲ.
ಮಾಡಕ ಬೀಗ ಹೊಡೆದಾಕು, ಬೇಕು ತಂದ್ಕೊಡು
ಅದಂಗಾಗ್ಲಿ ಅಪ್ಪ ಜನ ರೊಟ್ಟಿ ಟೂರ್ ಬೀಗ ಹೊಡೆದಾಕ್ಬಿಟ್ಟಾರ. ಅಪ್ಪ ಜನ ರೊಟ್ಟಿ ಟೂರ್ ಮಾಡುವ ಕರೀಲ್ಲ. ಅಪ್ಪ ಜನ, ಅಪ್ಪ ಜನ ಲವ್, ಯಾರು ಇಲ್ಲ ಕಳ, ಏನಾರು ಕದ್ಬಿಡುವ.
ಅಣ್ಣ. ಸುಮ್ಮನಿರ್ಕ ಬೇಡ. ಅಯ್ಯೋ ಏನದ ತಗದೆ ಬಾ.
ಗೈಸ್, ಅಪ್ಪ ಜನ ರೊಟ್ಟಿ ಯಾರಿಲ್ಲ.
ಹುಡುಗ ಐಟಮ್ ಅಪ್ಪ ಜನ ರಗ್ಗು ತಿಂಬದ
ಅಪ್ಪ ಜನ ರಗ್ಗದಿ ಬೇಕ್ರಿ ನೋಡು, ಕದಿಯೋ ನೋಡು.
ನಾಕಳ ಪಂಚೆ ಅದ.
ಇಲ್ಲ ಅಲ್ಲ, ಅಪ್ಪ ಜನಂದು ಎರಡ್ ಚಪ್ಲಿನೂ ಇಲ್ಲೇ ಗೈಸ್. ಎರಡ್ ಮೂರ್ ದಿವಸದಿಂದ ಅಪ್ಪ ಜನ ಸಿಕ್ಕೇ ಇಲ್ಲ ಅನ್ಕೊಳ್ಳಿ, ಅದಕ್ಕೆ ಬಂದು ಅಪ್ಪ ಜನ ರೊಟ್ಟಿ. ಹಾ, ಇಲ್ಲಿ ಎರಡ್ ಚಪ್ಲಿನೂ ಇಲ್ಲೇ ಅವ. ಅಪ್ಪ ಜನ ಗೈಸ್
ಗೈಸ್, ಇವನಂತ ಕಚ್ಚಡ ನನ್ ಮಗ ಇನ್ನೊಬ್ಬ ಇಲ್ಲ. ಕರ್ಕೊ ಹೋಗ್ಬಿಟ್ಟು ತಿರಕ ರಿಟರ್ನ್ ಕರ್ಕೊಯ್ತಾನೆ ಹಳ ಡಬ್ಬ ಬೇವರ್ಸಿ.
ಗೈಸ್ ಅಪ್ಪ ಜನ ರೊಟ್ಟಿ ಮುಂದೆ ನಿಂತ್ಕೊಂಡು ಹಿಂಗ್ ಫೋಟೋ ತಗೋಬೇಕು ತಮ್ನೇಲ್ ಫೋಟೋಗೆ. ಫೋಟೋ ತಗೊಳ್ಳೋದೇ ಮರ್ತ್ಕೊಬಿಟ್ಟು ಇವಾಗ ಫೋಟೋ ತಗೊಳಕ್ಕೆ ಅಂತ ಹೋಯ್ತವನೆ. ಗೈಸ್, ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಲ್ಲ ಗಿಲವಾಗಿಲ್ದಿರೋ ಮನೆ, ಇದೇ ಅಪ್ಪ ಜನ ರೊಟ್ಟಿ. ಇವಾಗ ಅಪ್ಪ ಜನ ರೊಟ್ಟಿ ಟೂರ್ ಮಾಡ್ಲಾ ಬೇಡವಾ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಪ ಜನ ರೊಟ್ಟಿ ಟೂರ್ ಪೂರ್ತಿ ಬರ್ತದೆ ಅಪ್ಪ ಜನನ ಜೊತೆಗೆ. ಮಾಡ್ಲಾ ಬೇಡವಾ ಅಂತ ಕಮೆಂಟ್ ಮಾಡಿ. ಎಸ್ ಸರ್ನ ಅಪ್ಪ ಜನ ನೋಡಿದ್ಯಣ್ಣ?
ಅಪ್ಪ ಜನ ಆ ಕಡೆಯಿಂದ ಈ ಕಡೆ ಹೋದ್ರು, ಈ ಕಡೆಯಿಂದ ಆ ಕಡೆ ಹೋದ್ರು. ಅಲ್ಲಿ ಆ ಹುಡುಗ ಅವನ್ನೆಲ್ಲ ಹುಡುಗನ್ ಕೇಳಿ ನೋಡು.
ಹಾ
ಮತ್ತೆ ಈ ಕಡೆ ಹೋಗಿರ್ಬೋದು, ಇಲ್ಲ ಡೌನ್ ಇಳಿದಿರ್ತಾರೆ.
ಹಾ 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 ಹಾ
ಯಾಕಂದ್ರೆ ಜೀವನಕ್ಕೆ ಒಳ್ಳೇದು ಅಂದ್ಬಿಟ್ಟು ಕುಡಿಯಕ್ ಹೋಗಿರ್ತಾರೆ.
ಹಾ
ಅದ್ ನೋಡ್ಕೊಂಡು ಅವ್ನಿಗೆ ಫೋನ್ ಮಾಡು.
ನೋಡ್ಲಿ, ಯಾವ ಸ್ಟೈಲಿಶ್ ಡೈರ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಾರೆ. ಅಪ್ಪ ಜನ ಕೇಳಿದ್ರೆ ಏನ್ ಗುರು ಅಣ್ಣ ನೀನು
ಅಲ್ಲ, ಬಿಲ್ಡಪ್ ಡೈಲಾಗ್ಗಳು,
ಎಲ್ಲ ಡೊಂಕಿ ಡೈಲಾಗ್
ಡೌಂಕಿ ಡೌಂಕಿ ಡೈಲಾಗ್ಗಳಲ್ಲ.
Two thousand years later.
Guys ನೋಡಿ, ಈ ಮೂಲಂಗಿ ಪ್ಯಾಂಟ್ ಹಾಕೊಂಡು ಹೆಂಗ್ ಕಾಣ್ತಾನೆ ಈ ಮುಂಡೆದು.
ಗೈಸ್, ಹೆಂಗದೆ ನನ್ನ ಬಟ್ಟೆ ಕಮೆಂಟ್ ಮಾಡಿ. ಗೈಸ್, ಇವಾಗ ನಮ್ಮ ಚಿನ್ನು ಮರಿ ಎತ್ಕೊಂಡು ಮೈಸೂರಿಗೆ ಹೋಗ್ಬೇಕು. ಏನಕ್ಕಂದ್ರೆ ಇದು ಬಂದದೆ ಫ್ಲೋರ್ ಮ್ಯಾಟ್, ನಮ್ಮ ಕಾರಿಗೆ ಇದೆ ಆಕ್ಸಿಲ್ಲ ಕೆಳಗಡೆ ಮ್ಯಾಟ್ನ, ಅದು ಈಸ್ಕೊಬರಕ್ಕೆ ಅಂತ ಇವಾಗ ಮೈಸೂರಿಗೆ ಹೋಗ್ಬೇಕು. Thank you ಅಣ್ಣ. ಗೈಸ್, ಇದೇ ನೋಡಿ ನಮ್ಮ X U V seven hundred floor mat. ಬನ್ನಿ ಓಪನ್ ಮಾಡುವ. ಗೈಸ್, ನಾನ್ ತಗೊಂಡಿದ್ದು ಈ ಕಾರ್ನ ಹನ್ನೊಂದನೇ ತಾರೀಕು. ಅದೇ ದಿವಸ ನಮ್ಮ ಬ್ರೋನ ತಗೊಂಡವ್ರೆ. ಕಂಗ್ರಾಟ್ಸ್ ಬ್ರೋ, ನಮ್ಮ Subscriber ಇವರು.
Thank you bro.
ಸಿಕ್ಕಾಪಟ್ಟೆ ಖುಷಿ ಆಯ್ತು ಬ್ರೋ. ಮತ್ತೆ ಸಿಗದ? Thank you.
Okay bro, thank you.
ಹಾ, ಓಕೆ ಬ್ರೋ.
First
ಅಲ್ಲ, ನೀನ್ ಯಾಕ ಬ್ರೋ ಏನಾದ್ರು ತಿಂಡಿ ಪಂಡಿ ಕೊಡಿಸ್ತೀರ ಅಂತ ಕಾಯ್ಕ ಕೂತಿರೋದು ಬ್ರೋ?
ಪಾಪ ಇಲ್ಲ ಬ್ರೋ, ಊಟನೇ ಮಾಡಿಲ್ಲ ಪಾಪ, ಸಣ್ಣಾಗೋಗ್ಬಿಟ್ಟವ್ರೆ.
ಹೌದಾ, ಆಯ್ತಾ ಆಯ್ತು ಕೊಡ್ಸಿಲ್ಲ.
ಕೊಡಪ್ಪ.
ಹ್ಮ್, ಮತ್ತೆ
ಏಯ್ ಬೇಡ ಬ್ರೋ, ನೀವೇ ಹೊಡ್ಸಿ ಬ್ರೋ, ಬೇಡ ಬೇಡ.
ಗೈಸ್, ಇವಾಗ ನಾನು ಮತ್ತೆ ನಿನ್ ಮಿಸ್ಸಸ್ ಊಟ ಮಾಡ್ಕೊಂಡು ಹಟ್ಟಿಗೆ ಹೋಯ್ತಾವೆ. ಗೈಸ್, ನಮ್ಮ ಮೈಸೂರು ದಸರಾ ಶುರು ಆಯ್ತಿದಂಗೆ ಇಲ್ಲಿ ನೋಡ್ರಿ ಲೈಟಿಂಗ್ಸ್ ಶುರು ಆಗದೆ. ಸ್ವಲ್ಪ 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 ಲೈಟಿಂಗ್ಸ್ ಆನ್ ಮಾಡೋರೆ. ಏನ್ ಬೇಕಾದ್ರೆ ಆರ್ಡರ್ ಮಾಡ್ಕೊ ತಿನ್ನೋ, ದುಡ್ಡೆಲ್ಲ ನಿಂದೆ.
ತಿನ್ನ ತಿನ್ನ ಆಯ್ತು ತಿನ್ಸ.
ಗೈಸ್, ಊಟ ಎಲ್ಲ ಪೂರ್ತಿ ಮುಗೀತು. ಇವಾಗ ಹಟ್ಟಿಗೆ ಹೋಗೋ ಸಮಯ. ಲೋ, ಅವತ್ತು ನಿಂಗೆ ಕೇಕ್ ತರಕ್ ಹೋಗಿದ್ವಲ್ಲ, ನಿನ್ನ ಅಟ್ಟಿಗೆ ಆಗಿದಾಗ ಕಾರ್ ಆಕ್ಸಿಡೆಂಟ್ ಆಗೋಯ್ತು ಕಣ್ಲ.
ಹ್ಮ್ ಎಲ್ಲಿ
ನನ್ನ ಸೀರಿಯಸ್ ಆಗಿ ಒಮ್ರುಗಳಿಗೆ ಕೇಕ್ ತರಕ್ ಹೋದ್ವಲ್ಲ, ಮೂರು ಏಳಕ್ಕೆ ಪೂರ್ತಿ ಬಿಟ್ಬಿಟ್ಟು ಅನ್ಕೊ. ಒಂದ್ ಒಂದ್ ನನ್ನ ನನ್ನ ಹಣಗ್ಲು ಕಣ, ನಮ್ಮ ಅಮ್ಮನ ಹಣಗ್ಲು ಜಿನ್ನಳಿ ಕೇಳು.
ನೀ ಗಾಡಿಲ್ ತಾನೇ ಹೋಗಿದ್ದು?
ಇಲ್ಲ, ಕಾರ್ ತಗ ಹೋಗಿದ್ದು ಕಣ ಅವತ್ತು. ನಮ್ಮ ಊರನ್ಗುವೆ ನಮ್ಮ ಅಮ್ಮಂಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ.
ಅಲ್ಲ, ಏನಾರು ಕಾಸು ಗೀಸ್ ಕೊಡ್ಬೇಕಾ ನನ್ನ ಡ್ಯಾಮೇಜ್ ಆಗಿರೋದಕ್ಕ?
ಇವಾಗ ನಿಂಗೆ ಹೇಳ್ತಾರೆ.
ಇನ್ನೂರೈವತ್ತು ಅಲ್ಲ, ಇನ್ನೂರೈವತ್ತು ರೂಪಾಯಿ ಕೇಕ್ ತರಿಸ್ಬಿಟ್ಟು ಎರಡು ಎರಡು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪೀಕ್ ಬಿಡು ಅಂತ ನೀನು.
ಎಂತ ಡೋಂಗಿಲ್ಲ.
ನನ್ನ ಮಗನೇ
ಸೀರಿಯಸ್ ಆಗಿ ಗೈಸ್, ಬೇಕಾದ್ರೆ ಕ್ಲಿಪ್ ಹಾಕ್ತೀನಿ ನೋಡ್ಕವನಿ. ನನ್ನನ್ಗೂ ಕಳ
ಕ್ಲಿಪ್ಪ ನಿನ್ನಣ ಬರಕಲ್ಲ, ನಾನು ಏನಾರು ಹೇಳಿದ್ನ ತಗೋ ಕಾರ್ ತಗೋ ಅಂತ ಅಂದ್ಬಿಟ್ಟು.
ನನ್ ಮಗನೇ ಎಂತ ಅನಿಷ್ಟ ನೋಡಿ, ಇದ್ರಲ್ಲೇ ಗೊತ್ತಾಯ್ತದೆ ನನ್ ಮಗನ ಫಸ್ಟ್ ಆಕ್ಸಿಡೆಂಟ್ ವಿಜಿಯಿಂದ ಆಗಿದ್ದು ಅಂತ ಹೇಳ್ಕೊಬೋದು ಕಳ ಓಡಾಡ.
ಚಿಕ್ಕ ಆಮೇಲೆ ನಿಮ್ಮ ಮನೆಗೆ ನನ್ಗೆ ಹೋಗಿತ್ತಾರ ಆಮೇಲೆ ನನ್ನ ಮಗನೇ.
ಗೈಸ್ ಕ್ಲಿಪ್ ಹಾಕ್ತೀನಿ ನೋಡ್ಕೊ ಬನ್ನಿ. ಶಶಿಕಲಾ ಯಾಕೆ ಬೆಳಗ್ ಇದು ನೈಟ್ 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 ಬೈತಿದ್ಯಾ ಹಿಂಗೆ? What happen?
Gate ಹಾಕ್ತೀನಿ, ತೆಗೆಲ್ಲ ನಾನು.
ಹಾಕು ಕಾರಲ್ಲೇ ಮನಿಕತ್ನಿ, ಹೆಂಗಿದ್ರು ಕಾರ್ ಮೇಲೆ ಲವ್ ಅಲ್ವಾ ನಂಗೆ. ಶಶಿಕಲಾ ಊಟ ಉಂಡ್ಯಾ ಇಲ್ಲ ನಂಗೋಸ್ಕರ ವೆಯ್ಟ್ ಗೀಟ್ ಮಾಡ್ತಿದ್ಯಾ ಹೆಂಗೆ? ನಾ ಆಲ್ರೆಡಿ ಮೈಸೂರಲ್ಲಿ ಅಮ್ಮ ಕಾರ್ಗೆ ಆಕ್ಸಿಡೆಂಟ್ ಆಗೋಯ್ತು.
ಕೆಟ್ಟದಲ್ಲ ಅನ್ಕೋತೀನಿ, ಮರ್ಯಾದಿನ ಬಾರಿ ಲೋಪರ್ಮದವಿ ಇಲ್ದೇ ಬೊಗ್ಗಿಡಿದ್ರೆ ನೀನು ಹಂಗೆ ನಿನ್ಗ ನಿನ್ ಬಾರಿ ನಿಂದು ಅತಿ ಆಗೋಯ್ತು ಕಣ ನಿಂದು.
ಸರಿ ಆಯ್ತು. ಅಪಾಯ ಅಪ್ಪ ಇದ್ಯಾಕಪ್ಪ ಇಷ್ಟೊಂದು ಗರಂ ಮಾಡ್ಬಿಟ್ಟಿದ್ಯಾ?
ಏನ್ಲ ಏ ನಡಿ ಸುಮ್ಗ,
ಏನಾಯ್ತು ಡ್ಯಾಡಿ?
ಏನೂ ಆಗಿಲ್ಲ ನಡಿ ಸುಮ್ಗ.
ಅಮ್ಮ ಏನ್ ಗೊತ್ತಾ, ಕಾರ್ ತಗೊಂಡಿದ್ನಲ್ಲ ಅದ್ರ ನಾಳೆಗೆ ಹದ್ನಾಲ್ಕನೇ ಹನ್ನೆರಡನೇ ತಾರೀಕು ಅವತ್ತು ಒಂಬ್ರುಗಳಿಗೆ ತಗೋಗಿದಾಗ ಮೋರಿ ಒಳಗೆ ಬಿಟ್ಬಿಟ್ಟಿ ಕಾರ.
ಅದೇನೋ ಹೇಳ್ತಿದ್ದಂತ ಕಾರ್ಗೆ
ಹ್ಮ್ ಏನಾಯ್ತು?
ಹ್ಮ್ ಏನೂ ಆಗಿಲ್ಲ, ಮೋರಿ ಒಳಗೆ ಬಿಟ್ಬಿಟ್ಟಿದಿ.
ಹಾ, ಈಗ ಬೊಗ್ಲಕ್ ಬಂದಿದೆಯಾ ಅಂತ
ಏ ಕಾರ್ ತಗೊಂಡಿದ್ ನಾಳೆಗೆ ಹೆಂಗಾಗಿತ್ತು? ನಾಳೆ ಆಚೆ ನಾಳಿದ್ದ ಆಚೆ ನಾಳಿದ್ದ ಆಚೆ ನಾಳಿದ್ದ ಆಗಿತ್ತು. ಗೈಸ್ ಎಕ್ಸ್ ಯು ವಿ ತಗೋಗಿ ಮೋರಿ ಒಳಗೆ ಬಿಟ್ಬಿಟ್ಟಿದ್ದು ವಿಡಿಯೋ. ಅಂದರೆ ಸ್ಟೋರೇಜ್ ಕ್ಲಿಯರ್ ಮಾಡೋಕ್ಕೆ ಅಂತ ಬೇರೆ ವಿಡಿಯೋ ಮಾಡ್ತಿದ್ದೆ, ಅಷ್ಟರಲ್ಲಿ ಈ ವಿಡಿಯೋ ಇದು ಜೊತೆಗೆ ಡಿಲೀಟ್ ಆಗ್ಬಿಟ್ಟದೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಅನ್ಕೊಳ್ರಿ. ಉಮ್ರುಗಳಿಲ್ಲದಾಗಿದ್ದು ಕೇಕ್ ಥರ ಟೈಮಲ್ಲಿ Viji ten K birthday celebration vlog ಮಾಡೋ ದಿವಸ ಕೇಕ್ ತರಕ್ಕೆ ಅಂತ ಉಮ್ರುಗಳಿಗೆ ಹೋದಾಗ ಅಲ್ಲಿ ಉಲ್ಪಸ್ರ ಥರ ಇತ್ತು. ಅದು ನೋಡೋಕ್ಕೆ ಸೇಮ್ ಅಂದರೆ ಏನು ಇಲ್ವೇನೋ ಹಳ್ಳ ಥರ ಅನ್ನೋ ಥರ ಇತ್ತು. ಅದ್ರ ಒಳ ಅಲ್ಲಿ ಮೋರಿ ಇತ್ತು. ಆ ಮೋರಿ ಒಳಗೆ ತಗೋಗಿ ಗಾಡಿ ಬಿಟ್ಬಿಟ್ಟಿದ್ವಿ. ಸಿಕ್ಕಾಪಟ್ಟೆ ಜನ ತುಂಬ್ಕೊಂಡಿದ್ರು. ಅವತ್ತೊಂದು ದಿವಸನೇ ಅಪ್ಲೋಡ್ ಮಾಡಿಬಿಟ್ಟಿದ್ರೆ ಆಗೋದು ಅನಿಸ್ತದೆ. ನಾನು ಸ್ಟೋರೇಜ್ ಕ್ಲಿಯರ್ ಮಾಡೋಕೆ ಹೋಗಿ ಆ ವಿಡಿಯೋನ ಹೋದೆ. ಇವಾಗ ಹುಡುಕ್ತೀನಿ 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 ಸಿಗ್ತಾನೆ ಇಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯ್ತದೆ ಗೈಸ್. ಶಶಿಕಲಾ ಸೋಟ್ ಗೀಟಲ್ಲಿ ಹೊಡಿಯೋಕೆ ಪ್ಲ್ಯಾನ್ ಏನಾಗ್ತಿದ್ಯಾ ಹೆಂಗೆ? ಅಪ್ಪಯ್ಯ ಕ ನೀನು ಈ ಕಡೆ ನಿಂತ್ಕೋತೀವಿ, ಅದ್ಗಿದ್ ಬಿಟ್ರೆ ಆಮೇಲೆ. ಅಪ್ಪ ಕಾರ್ನ ತಗೋಗಿ ಮೋರಿ ಒಳಗೆ ಬಿಟ್ಬಿಟ್ಟಿದ್ದಿ ಕಣಪ್ಪ. ಅಮ್ಮ ಕಾರ್ನ ತಗೋಗಿ ಮೋರಿ ಒಳಗೆ ಬಿಟ್ಬಿಟ್ಟಿದ್ದಿ ಕಣಮ್ಮ. ಗೈಸ್ ನಮ್ಮ ಫ್ಯಾಮಿಲಿ ನಂಬ್ತಾನೆ ಇಲ್ಲ, ವಿಡಿಯೋ ಹಾಕಿದ್ಮೇಲೆ ಬೊಯ್ಯೋದು ಅನ್ಸೋದು.
ತಿನ್ಬಿಟ್ಟು ಇಟ್ಟ ಬದಲಿ
ಹೋಗ್ ಮುದಗಳ, ಹೋದ್ರೆ ಕಣ್ಬಿಡಿ ಅಣ್ಣ ತಂದ ಮುದಗಳ ಜನ ಗಾದಿ ಹೇಳ್ತಿದ್ರಂತಲ್ಲ ಆ ಥರ ನಿಮ್ಗೆ ಛಲ ಕುಲ ಐತದ ಮುದಗಳ.
ಎಲ್ಲಿಗೆ ಹೋದವಪ್ಪ ಅಣ್ಣ? ಅಣ್ಣ ತಮ್ಮಂದಿರಿಬ್ರು ಎಲ್ಲಿಗೆ ಹೋದ?
ಏ
ನಮ್ಗೇನ್ ಛಲ ಕುಲನ ಇಲ್ವಪ್ಪ? ಅಪ್ಪ ಈ ಛಲ ಅಂದ್ರೆ ಏನು, ಕುಲ ಅಂದ್ರೆ ಏನು? ಛಲಕ್ಕೂ ಕುಲಕ್ಕೂ ಏನ್ ವ್ಯತ್ಯಾಸ ಅಪ್ಪ? ಅಪ್ಪ ಅಪ್ಪ ಅಪ್ಪ
ಎಲ್ಲ ಆಯ್ತು, ಮಾತಾಡ್ತೀನಿ.
ಅಮ್ಮ ಇಟ್ಟೊಂದು ದೊಣ್ಣೆ ನೋಡಿ ಹಿಡಿದ್ಬಿಟ್ಟೆ. ಆಮೇಲೆ ನಾನು ಊಟ ಮಾಡ್ಕೊ ಬಂದೆ ಯಾವಾಗ್ಲೇ.
ಅದೇನೋ ತಿನ್ಬಿಟ್ಟು ಬರ್ತೀನಿ, ತಿನ್ಬಿಟ್ಟು ಬರ್ತೀನಿ, ಅದೇನೂ ಇಲ್ಲ.
ಯಾಕಮ್ಮ ಶಶಿಕಲಾ ಯಾಕೆ
ನಿನ್ಗೆ ಅಷ್ಟು ಎಟ್ಟು ಬಂದಿತ್ತ? ಶನಿವಾರ ಮೀನ್ ತಿನ್ಕೊಂಡ್ ಬಂದಿದ್ದೆ, ನಿನ್ಗೆ ದರಿದ್ರ ಬಂದಿತ್ತ? ಗಾಡಿ ದವ್ವ ಏನಾರು ಇಟ್ಕೊಂಡಿತ್ತ?
ಶನಿವಾರ ತಿಂದಿರೋ ಹಿಂಗೆಲ್ಲ ಬೈತಾರದ ಶಶಿಕಲಾ? ನಿಂಗೂ ನಗ ತಡಿಯಕ್ಕಾಯ್ತಲ್ವ ಹೆಂಗೆ? ಬಾ, ಇಟ್ಟೊಂದಣ್ಣ ಲೇಖ ಮಾಡಿದ್ಯಾ?
ಹೋಗತ್ತಾಗ ಸುಮ್ಮನೆ ಯಾತಕ್ ಯಾತಕ್ ಹಿಂಗಾಡಿ ಬಂದು ಸುಮ್ಮನೆ ಅಡ್ಗೆ ಮಾಡೋಂತಕ ಬಾಚ್ ಹಾಕ್ಬಿಟ್ಟು ಕೈ ತೊಳ್ಕೊ ಬಂದ್ರೆ ಗೆದ್ದೆ. ಈಗ ಒಳಕ್ ಬಂದ್ರೆ ನೀನ ತಕೋಗ ಆಚ್ಕದ.
ನಂಗೆ ಯಾಕೆ ಹೊಡ್ದೆ? ಹೊಡಿಸ್ಕೋ ಹೊಡಿಸ್ಕೋ,
ಆಚೆ ತಕೋಗ್ಲದ, ಅದ ಆಚೆ ತಕೋಗ ಅಂತ ಹೇಳ್ತಿರೋದು.
ತಪ್ಪಾಯ್ತು
ಅದ ಆಚೆ ತಕೋಗು ಸರ ತೂ ಸುಮ್ನೆ.
ಮುಸ್ಕದ್ನೆ. ಗೈಸ್, ಅಮ್ಮಂದ್ರನ್ನ ರೇಗ್ಸೋದ್ರಲ್ಲಿ ಗೋಳಿ ಕಳೋದ್ರಲ್ಲಿ ಇರೋ ಮಜಾನೇ ಬೇರೆ ಅಲ್ವಾಪ್ಪ? ಅಪ್ಪ, ಅಮ್ಮ ಏನಾರು ಬಂದ್ಬಿಟ್ಟು ನಿಂಗೆ ಹಿಂಗ್ ಹೊಡೆದ್ಬಿಟ್ರೆ ಏನ್ ಮಾಡಿಯ?
ಗೊತ್ತಿಲ್ಲ ಕಣವಲ್ಲ ಸುಮ್ಗ. ಏ
ಹಿಂಗ್ ಹೊಡೆದ್ಬಿಟ್ರೆ ಏನ್ ಮಾಡಿಯಪ್ಪ? ಹಿಂಗ್ ಯಾರೋ ಬೈಯೋದು ಹೇಳ್ಕೊಟ್ಟಿದ್ದು?
ಊಟ ಇಕ್ಕ ಬತ್ತಾವ್ ನೀ.
ಊಟ ಆಯ್ತು, ತಿಂದೈತು ಕಂಡ್ಬಿಡು ಬೇಡ.
Five minutes later.
Low ಜಿನ್ನಳ್ಳಿ ಇತ್ತಾಗ ತಿರುಗು. ಲೋ ಶೇಪ್ ನೋಡ್ಲ, ಗಡ್ಡ ಶೇಪ್ ಹೆಂಗ್ ಕೊಡ್ತಿದ್ದಾನೆ ಹುಡುಗ.
ಅವನೇ ಕೆರ್ಕೊಂಡ್ರದ್ ಕಳ, ಕಾಸು ಕೊಡ್ಬೇಕಾಯ್ತು ಅಂದ್ಬಿಟ್ಟು.
ಅಯ್ಯ, ನಿಮ್ಮ ಅವ್ವಂಗಾರ ಹೇಳ ಕಟಿಂಗ್ ಗಿಟಿಂಗ್ ಒಳ್ಳೆ ಮಾಡ್ಕೊಡ್ತಾಳೆ.
ಈಯದು ಹುಚ್ಚದು.
ಬರೀ ಉಣ್ಣೋದು ತಿನ್ನೋದು ಮನಿಗಳದ್ ಬರ್ರಿ ಇಷ್ಟ ಅಲ್ವಾ ನೀವು ಒಂದು. ಮತ್ತೆ ಗೈಸ್, ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಇಲ್ಲಿಗೆ ಮುಗ್ಸವ.
ಇವತ್ತು ನಮ್ಮ ಪಾಪ ಜೊತೆ ಮಲ್ಕತಾವೆ.
ಅಯ್ಯೋ, ದಿನ ಮಲ್ಗದೆ ನಡಪ್ಪ, ದಿನ ಮಲ್ಗದೆ ಮಲ್ಕಣಿ.
ಪಾಪ ಬರ್ರಿ, ಮಲ್ಕೊ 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 ಚಿನ್ನ ಪಾಪ.
ಅಪ್ಪನ್ ತ ಅಪ್ಪನ್ ತಾಲ್ ಕುಡಿಯಪ್ಪ ಇವತ್ತು, ಅಪ್ಪನ್ ತಾಲ್ ಕುಡ್ಕೊ.
ಅಪ್ಪೋ ಬೇಡ ಕಣಪ್ಪ. ಹಾಲು ಬೇಡ, ನಿನ್ನ ಹಾಲು ಬೇಡ, ಎಲ್ಲ ಕೊಳ ಕೊಳದ ಭೂಷಣಗಳ.
ಏ ಪ್ಯೂರ್ ಅಲ್ಲ, ಪ್ಯೂರ್ ವೆಜಿಟೇರಿಯನ್ ಹಾಲು.
ಪ್ಯೂರ್ ವೆಜಿಟೇರಿಯನ್ ಅಲ್ಲ, ಎಲ್ಲ ನಾನ್ ವೆಜ್ ತಿನ್ನಲ್ಲ ಪಾಪ.
ಏಯ್, ನನ್ ಮಗಿ ಕಳಕ್ ಬಿಡಿ.
ಯಾವ್ದೋ ಬರೀ ಸೊಪ್ಪು ಸದೆ ತಿನ್ ಬಂದಿರೋದು ಹಾಲು.
ಸೊಪ್ಪು ಸದೇ ಬಂದಿರೋ ಹಾಲು ಇದು.
ಯಾವ್ದೋ ಮಸಪ್ಪನ್ ಸೊಪ್ಪು ಹಾಲು ಗೊತ್ತಲ್ಲ ಆತರ.
ಓ
ಮುಕ್ಕಳ ಇವತ್ತು ನಮ್ಮ ಮಟ್ಲಿ ವೆಜ್ಜೆ ಮಾಡಿದ್ದು ಚಿರಳೆ.
ಹಾ ಹಾ.
ಈ ಇಷ್ಟ ದಿವಸ ಹೂ ನಾವು ಕುಡಿದು ಕುಡಿದು ಬೇಜಾರಾಗಿರ್ತೀವಿ.
ನೋಡ್ಲ, ನಾನು ಹಾಲು ಕುಡ್ದಿರೋದಕ್ಕೆ ಹೆಂಗಿದ್ದಾನ ಕೆಂಪ್ ಕೆಂಪಕ.
ನನ್ ಕೆನ್ನೆ ನೋಡ, ಗಡ್ಡ ವಿಷಯ ಎಲ್ಲ ಬಂದ್ಬಿಡ್ತು ಇವ್ರಿಗೆ.
ಗಡ್ಡ ಮೀಸೆಲ್ಲ ನನ್ ಮಗುನ್ಗ ಗಡ್ಡ ಮೀಸೆಲ್ಲ ಬಂದ್ಬಿಡ್ತು ಕಣಪ್ಪ.
ಅಲ್ಲ ಹುಟ್ಸಿದ್ದು ಲೋ ಅಲ್ಲು ಅಲ್ಲೊಳ್ಳೆ ನಮ್ ತುಟಿ ಹೆಂಗ್ ಹೇಳ್ತಿದ್ದನು
ಅಯ್ಯೋ, ಎದ್ದಾಕಪ್ಪ ಅಲ್ಲಿ.
ಗದ್ದ ಪುದುಂಡಿ ತುಟಿ ಅವನು.
ಅವ್ನ್ ಯಾಕಾದ್ರೂ ಮಾತಾಡ್ದೆ ಅನ್ಸುತ್ತೆ. ಇದು ಸಾಕ ಇಲ್ಲಿ ವಿಜಿ ತುಟಿ ತುಟಿ ಅಂತ.
ಅಜ್ಜೋ, ಇಲ್ಲಿ ಒಳ್ಳೆ ಕೈ ಎಲ್ಗೊಟ್ಟಾಯ್ತು ಇದ್ದಕ್ಕಿದ್ದಂಗೆ. ಥೂ.
ಥೂ, ಅಪ್ಪ ಮಕ್ಳ ಮಧ್ಯೆ ಇದೆಲ್ಲ ನಿಂದ ಥೂ ಥೂ ಗಂಡ ಹೆಂಡ್ತಿರ್ಸುತ್ತೆ.
ಸುದ್ದಿ ಆಯ್ತು. ನಿಮ್ ಗಂಡ ಗಂಡ ಹೆಂಡ್ತಿರೋ ಸಾವಿರ ಜಗಳ ಬರ್ತಾವ, ಸಾವಿರ ಬಿಡ್ತಾವ. ಹೋಗಿ ಮಾತಾಡ್ಕೊಂಡು ಹೋಗಿ ಹೋಗಿ ನಮ್ ಸುದ್ದಿ ಬರಕ್ಕೆ ಹೋಗ್ಬಿಡಿ ನೀವೆಲ್ಲ.
ಮತ್ತೆ ಎದ್ದಲ್ಲ ಇಚ್ಕ
ಮತ್ತೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ.
ಆಯ್ತು,
ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು.
ಎದ್ದಲ್ಲ ಇಚ್ಕಲೇ.
ನಿಮ್ಮಿಂದ ನಾವು, ನಿಮ್ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ.
ನಿಮ್ಮಿಂದ ನಾವು.
ಲವ್ you ಜಾಸ್ತಿ. Tata bye bye. Next vlog ಅಲ್ಲಿ ಸಿಗ್ತೀನಿ. Tata bye bye.
Take care, bye bye.
Next vlog Chikkamagaluru vlog ಆಗಿರುತ್ತೆ. ಸರ್ಪ್ರೈಸ್ ಆಗಿ ಒಂದಷ್ಟು ಜನನ ತೋರಿಸ್ತೀನಿ ಅಲ್ಲಿ ವ್ಲಾಗ್ ಅಲ್ಲಿ. ಯಾರ್ಯಾರು ಅಂತ ಗೊತ್ತಾಗ್ಬೇಕು ಅಂದ್ರೆ ನಾಳೆ ನೋಡಿ.
ಅಯ್ಯೋ, ಇನ್ಯಾರು ಇಲ್ಲ, ಮಿನಿ
ಆ ನಾಳೆ ತೋರ್ಸೋ ವ್ಯಕ್ತಿಗಳು ಯಾರ್ಯಾರು ಅಂತ ಗೊತ್ತಾಗ್ಬೇಕು ಅಂದ್ರೆ ನಾಳೆ ವ್ಲಾಗ್ ಏಳು ಗಂಟೆಗೆ ಬರ್ತದೆ, ನೋಡ್ತಾರೆ.
ಮಿನಿ ಸ್ಟಾರ್ ಅವರು,
ಏಳು ಗಂಟೆಗೆ ಬರ್ತದೆ.
ಮಿನಿ ಸ್ಟಾರ್ಗಳೇ ಅವರು,
ಸ್ಟಾರ್ಗೆ, ಮಿನಿ ಸ್ಟಾರ್ಗೆ.
ಮಿನಿ ಸ್ಟಾರ್ಗೆ, ಅದರಲ್ಲೂ ಕುಳ್ಳಿಗೆ. ಗೈಸ್, ಮಿನಿ ಎಲ್ಲಾರು ಕನ್ನಡ ಮಕ್ಳಿಗೂ ಈ ನಿಮ್ಮ ಗೊಜ್ಗ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಗೊಜ್ಗ ಕನ್ನಡಿಗ ನೀನೇ ಕಳ ಆತು.
ಅಲ್ಲ, ಯಾರು ಸಿಕ್ಕಿಲ್ಲ
ಈ ನಿಮ್ಮ Sharath
ಈ
ಅಂದ್ಬಿಟ್ಟು ಯಾಕೋ
Kannadiga ಮಾಡೋ ನಮಸ್ಕಾರ.
Sharath Kannadiga ಮಾಡೋ ಇದು ಇದು ಗೈಸ್, ಅದು ಇದಾಗಿ ಇದು ಅದಾಗಿ.
ಗೊಜ್ಗ ಕನ್ನಡಿಗ.
ಅಲ್ಲ ವಿಜಯ್, ಯಾರು ಸಿಕ್ಕಿಲ್ಲ ಅಂದ್ಬಿಟ್ಟು ಗಾಸ ಆಗ್ಬಿಟ್ರೆ ಇವತ್ತು. ಅವ್ರು ಇದ್ದಿರ ಕೆಟ್ಟಬಿಟ್ಟದ ಅವ್ನಿಗೆ.
ವಿಜಿ ಇವತ್ತು ಯಾರ ಜೊತೆಗೂ ಮಾತಾಡ್ತಾ ಇರಲ್ಲ, ಅಲ್ಲಿ ನಮ್ಮಿಬ್ರದಾಗ ನೋಡೋರು ಕಳಕುಳ.
ಅಯ್ಯೋ ಮಡ್ಗಪ್ಪ ಆಯ್ತು ಕಣ್ಗ.
ಗೈಸ್, ನಾಳೆ ನಾನು ಸಕಲೇಶ್ಪುರಕ್ಕೆ ಹೋಯ್ತಾವ್ನಿ. ತಮ್ಮನೇ ಆಲ್ರೆಡಿ ನೋಡ್ಬಿಟ್ಟಿರ್ತೀರಾ ನೀವು.
ಹ್ಮ್
ಇವ್ನು ಯಾರು ಅಂತ ಗೊತ್ತಿರ್ಬೇಕಲ್ಲ, ನಮ್ಮ ಮಗ.
ನಾನು ಗೊತ್ತು ಬಿಡು ಅವ್ರಿಗೆಲ್ಲ. ಏಯ್
ಏಡು ಕೊಡ್ತಾನು.
ಏಡಿ ಕೆತ್ತವಳೆ ಮನುಷ್ಯ.
ಮಾತೆ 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 ನಿಂತ ಮಾತೆ ನಿಂತ
ಕಾಗ ಕಾಗ ಹೊಡಿಬೇಕು, ಗೋಲಿ ಹೊಡಿತಿರ್ಬೇಕು.
ಮಾತೆ ನಿಂತೈತ್ಕೊಳ್ಳ ನಿಮ್ಮ ಅವ್ವಂಗೆ.
ಇಲ್ಲ ಇಲ್ಲ, ಎದ್ಬಿಟ್ಟಾಗ I I ರಗ್ಗೋಸ್ಕಂಡ್ರಪ್ಪ, I ರಗ್ಗೋಸ್ರಲ್ಲ, I I ಎದ್ಬಿಟ್ಟ ರಗ್ಗೋಸ್ಕ.
ಶಶಾಂಕ ದೊಡ್ಡಪ್ಪ
ದೊಡಪ್ಪ ದೊಡಪ್ಪ
ದೊಡ್ಡಪ್ಪಂಗೆ ಇದೆಲ್ಲ ಹೇಳ್ತಾನಲ್ಲ ಸಿಂಹ,
ದೊಡ್ಡಪ್ಪ
ದೊಡಪ್ಪ.
ದೊಡ್ಡಪ್ಪ ದೊಡ್ಡಪ್ಪ ನಮ್ಮ ಮನೆಯಲ್ಲಿ
ಏ ಇರಲ್ಲ ಇರಲ್ಲ, ಸಾಯಿಗೆ ಮೂಮೆಂಟ್ ಐತೆ ಅದ.
ಇಲ್ಲೇ ಹೇಳ್ತಾನಲ್ಲ
ಸಿಕ್ಕಾಪಟ್ಟೆ ಕೆಮ್ಮು ವಿಜಿ.
ಹ್ಮ್ ನಮ್ಮೂರು ರಾಣಿಗಳು ಬ್ಲಾಕ್ ಮಾಡು.
ನಮ್ಮ ಮನೆಯಲ್ಲಿ.
ಲ ಇದು ಶಶಾಂಕ ಲ ಇದು ದೊಡ್ಡಪ್ಪ
ಏಯ್ ದೊಡ್ಡಪ್ಪ ಅಂತ
ದೊಡಪ್ಪ
ದೊಡ್ಡಪ್ಪ ದೊಡ್ಡಮ್ಮ ಕರ್ಕೊ ದೊಡ್ಡಪ್ಪ.
ದೊಡ ದೊಡಪ್ಪ ದೊಡಪ್ಪ.
ದೊಡ್ಡವ ದೊಡ್ಡವ ದೋಸೆ ದೊಡವ ದೊಡವ ದೋಸೆ ಕೊಡು.
ಜಿಗಳಿಲ್ಲ ಯಾಕೋ ನಮ್ ಪಾಪ ಯಾಕೋ ಚಿಗ್ರು ಬಿಡ್ತಕಳ ಒಂದು ಅದಕ್ಕೆ ದೊಡ್ಡದಾಗ್ಬಿಡ್ತು.
ಚಿಗ್ರು ಬಿಡ್ತಾ ಅಪ್ಪ ಅಲ್ಲಲ್ಲ, ಅಪ್ಪನಲ್ಲಿ ಕುಡ್ದಿರ ಅದಕ್ಕೆಲ್ಲ ಅಪ್ಪನಲ್ಲಿ ಕುಡ್ದ ತಕ್ಷಣ ಚಿಗ್ರು.
ಲವ್ ಟಾರ್ಚ್ ಹಿಡಿ, ಲವ್ ಟಾರ್ಚ್ ಹಿಡಿ ಬಿಡ.
ಐ ಸಕ್ಕತ್ತಾಗಿದೆ ಒಳಲೆ ನಿನ್ ಗುಳ್ಳೆ ಮಗ ಕಾಣ್ಬೇಕಪ್ಪ.
ಚಿಕ್ಕವ ಚಿಕ್ಕ
ಒಂಥರ ಹಂಗೆ.
ದೊಡವ ದೊಡವ ದಾಸ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು,
ಅಯ್ಯೋ ಕಾಮದೇವಿ,
ಚಿಕ್ಕವ ಚಿಕ್ಕವ ಗುಳ್ಳೆ ಕೊಡು.
ಡ್ಯಾಡಿ ಡ್ಯಾಡಿ ಗುಳ್ಳೆ ಕೊಡು,
ಅದು ಏನೇನು ಮಾತಾಡಿದಿರಿ ಅಪ್ಪೋ, ದೇವ್ರಬ್ಬಂಗೆ ಹೋದ್ರು
ಅಪ್ಪ ಅಂತ ಅಪ್ಪ ಅಂತ.
ಇಲ್ಲಿ ಜಿನಲ್ಲಿ ಭಾಗ್ಯ ಭಾಗ್ಯ ಕಾಸು ಕೊಡು,
ಎಲ್ಲ.
ಏನಪ್ಪ ಏನಪ್ಪ.
ಆಯ್ತು.
ಕಾ ಕೋಳಿ ಕಾಲು ಕೊಡು ರೆಂಟಪ್ಪ.
영원하지 않다는 말은 믿지 않을래.